ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾಥಾಜಿರಾವ್ ಹಲಗೇಕರ್ ಅವರು ಬಹುದೊಡ್ಡ ಸಾಧನೆ ಮಾಡಿದ ವ್ಯಕ್ತಿ. ಬೆಳಗಾವಿಯಲ್ಲಿ ಮರಾಠ ಮಂಡಳ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. 28 ವರ್ಷಗಳಷ್ಟು ದೀರ್ಘಕಾಲ ಆ ಸಂಸ್ಥೆಯ ಅಧ್ಯಕ್ಷರಾಗಿ ಹಲವಾರು ಸಂಸ್ಥೆಗಳನ್ನು ಸ್ಥಾಪಿಸಿ ನಡೆಸಿದರು. ಪ್ರಾಥಮಿಕ ಶಾಲೆಗಳು, ಮಾಧ್ಯಮಿಕ ಶಾಲೆಗಳು, ಪದವಿ ಪೂರ್ವ college, pharmacy college, dental college, engineering ಕಾಲೇಜುಗಳು ಸಾಲು ಸಾಲಾಗಿ ಬೆಳೆದು ನಿಂತು. ಈ 28 ವರ್ಷಗಳ ಕಾಲ ಅವರು ಸಂಸ್ಥೆಯನ್ನು ಅತ್ಯಂತ ನಿಷ್ಠೆಯಿಂದ ಮತ್ತು ಅಷ್ಟೇ ಬಿಗಿಯಾದ ಶಿಸ್ತಿನಿಂದ ಮುನ್ನಡೆಸಿದರು. ಶಿಸ್ತನ್ನು ಎಲ್ಲರೂ ಪಾಲಿಸಲೇಬೇಕಿತ್ತು. ಅಲ್ಲಿ ಯಾವ ದಾಕ್ಷಿಣ್ಯವೂ ನಡೆಯುವಂತಿರಲಿಲ್ಲ. 1997ರಲ್ಲಿ ಒಂದು ಘಟನೆ ನಡೆಯಿತು. ನಾಥಾಜಿರಾವರ ಕಿರಿಯ ಮಗಳು ರಾಜಶ್ರೀ ಅವರು ದಂತವೈದ್ಯಕೀಯ ಕಾಲೇಜಿನ ಆಡಳಿತಾಧಿಕಾರಿಯಾಗಿದ್ದರು. ಆಕೆಗಿನ್ನೂ ಸಣ್ಣ ವಯಸ್ಸು. ಒಂದು ದಿನ ಕಾಲೇಜಿನಲ್ಲಿ ಯಾವುದೋ ದೊಡ್ಡ ಕಾರ್ಯಕ್ರಮವಿತ್ತು. ಅದಕ್ಕಾಗಿ ಎಲ್ಲರೂ ಶ್ರಮಪಟ್ಟಿದ್ದರು. ಮಾರನೇ ದಿನ ರಾಜಶ್ರೀಯವರು ಮತ್ತೆ ಅವರ ಕೆಲವು ಸ್ನೇಹಿತರು ಕಾಲೇಜಿಗೆ 15 ನಿಮಿಷ ತಡವಾಗಿ ಬಂದರು. ಹಿಂದಿನ ದಿನದ ಹಬ್ಬದ ವಾತಾವರಣ ಮುಂದುವರಿತದೆ ಅನ್ನೋ ನಂಬಿಕೆ ಅವ್ರದ್ದು. ಈ ಪ್ರಸಂಗ ನಾಥಾಜಿರವರ ಗಮನಕ್ಕೆ ಬರದೇ ಇರಲಿಲ್ಲ. ತಕ್ಷಣ ಯಾರು ಯಾರು ತಡವಾಗಿ ಬಂದವರು ಮಾಹಿತಿಯನ್ನು ತೆಗೆದು ಅಂದೇ ಪ್ರತಿಯೊಬ್ಬರಿಗೂ ಒಂದು ಎಚ್ಚರಿಕೆ ಪತ್ರ ಸಿದ್ಧವಾಯಿತು. ಅವರೆಲ್ಲರನ್ನ ಕರೆಸಿ ಅದನ್ನು ಕೊಟ್ಟಿದ್ದೂ ಆಯಿತು. ಪಾಪ, ಅವರಿಗೆಲ್ಲ ಮುಖಭಂಗವಾದಂತಾಯಿತು. ಆದರೂ ಅವರಿಗೊಂದು ಸಮಾಧಾನ, ಆಸೆ. ನಾಥಾಜಿರಾವರ ಮಗಳು ರಾಜಶ್ರೀ ಅವರು ಕೂಡ ತಡವಾಗಿ ಬಂದಿದ್ದರಲ್ವೇ, ಅಧ್ಯಕ್ಷರಾದ ನಾಥಾಜಿರಾವರ ಮಗಳಿಗೆ ಮೇಲೆ ಇದ್ದ ಅಪಾರವಾದ ಪ್ರೀತಿಯ ಕಲ್ಪನೆ ಅವರಿಗಿತ್ತು. ಆದ್ದರಿಂದ ತಾವು ರಾಜಶ್ರೀ ಅವರ ಕಡೆಗೆ ಹೋಗಿ ಅವರನ್ನು ಕರೆದುಕೊಂಡು ಅಧ್ಯಕ್ಷರಿಗೆ ಒಂದು ಮಾತು ಹೇಳಿಸಿದರೆ ಈ ಎಚ್ಚರಿಕೆಯ ಪತ್ರದ ಅವಮಾನದಿಂದ ಪಾರಾಗಬಹುದು ಅಂದುಕೊಂಡು ಎಲ್ಲರೂ ರಾಜಶ್ರೀಯವರ ಕಡೆಗೆ ಬಂದರು. ತಮ್ಮ ಗೋಳನ್ನು ರಾಜಶ್ರೀಯವರಿಗೆ ಹೇಳಿ ಸಹಾಯ ಕೇಳಿದ್ರು. ಆಗ ಆದದ್ದೇ ವಿಶೇಷ. ರಾಜಶ್ರೀಯವರು ನಿಧಾನವಾಗಿ ತಮ್ಮ ಕೈ ಚೀಲವನ್ನು ತೆಗೆದು ಅಲ್ಲಿದ್ದ ಲಕೋಟಿಯಿಂದ ಕಾಗದವನ್ನು ಹೊರತೆಗೆದು ಸ್ನೇಹಿತರ ಕೈಗಿಟ್ರು. ಅದು ಅಧ್ಯಕ್ಷರು ತಮ್ಮ ಮಗಳಿಗೂ ನೀಡಿದ ಅದೇ ಎಚ್ಚರಿಕೆಯ ಪತ್ರ. ಸ್ನೇಹಿತರ ಮುಖ ಕಪ್ಪಿಟ್ಟು ತಮ್ಮ ಮುದ್ದಿನ ಮಗಳಿಗೂ ಉಳಿದವರಿಗೆ ನೀಡಿದಂತೆ ಎಚ್ಚರಿಕೆಯ ಪತ್ರವನ್ನು ನೀಡಿರಬಹುದು ಅಂತವರು ಊಹಿಸಿರಲಿಲ್ಲ. ಶಿಸ್ತಿನ ನಡವಳಿಕೆಯಲ್ಲಿ ತನ್ನವರು ಬೇರೆಯವರು ಅನ್ನೋ ತಾರತಮ್ಯ ಇರಲಿಲ್ಲ.
ಸಂಸ್ಥೆಯ ಎಲ್ಲರೂ ಒಂದೇ ರೀತಿಯಲ್ಲಿ ಕಾಣ್ತಾ ಇದ್ರು. ಮುಖ್ಯವಾಗಿ ರಾಜಶ್ರೀಯವರು ಈ ವಿಷಯವನ್ನು ಅರಿತು ಅದನ್ನು ಮೈಗೂಡಿಸ್ಕೊಂಡ್ರು ಕೂಡ. ಈಗ ಅವರೇ ಸಂಸ್ಥೆಯ ಅಧ್ಯಕ್ಷರಾದರು. ತಂದೆ ಹಾಕಿಕೊಟ್ಟ ಅಂದಿನ ಪಾಠವನ್ನು ಮರೆಯದೆ ಸಂಸ್ಥೆಗಳನ್ನು ನಡೆಸ್ತಾ ಹೋದರು. ಆತ್ಮೀಯರೇ, ಈ ಕಥೆ ಎಷ್ಟು ಸುಂದರವಾಗಿದೆ ಅಲ್ವಾ? ಮಕ್ಕಳನ್ನು ಮುಂದೆ ತರಬೇಕು ಅಂತ ಕೆಲವು ತಂದೆ ತಾಯಂದಿರು ಏನೆಲ್ಲ ಸರ್ಕಸ್ ಮಾಡ್ತಾರೆ. ಅವರನ್ನು ಅವಶ್ಯಕತೆಗಿಂತ ಹೆಚ್ಚಾಗಿ ಮುದ್ದು ಮಾಡಿ ಹಾಳು ಮಾಡ್ತಾ ಇರ್ತಾರೆ. ನಾವು ಅದನ್ನು ನೋಡ್ತಾನೆ ಇರ್ತೀವಿ. ಕಾಯಿದೆಗಳನ್ನು, ವ್ಯವಸ್ಥೆಗಳನ್ನು ಬದಲಾಯಿಸಿ ಹೇಗಾದರೂ ಮಾಡಿ ತಮ್ಮ ಮಕ್ಕಳು ಅಧಿಕಾರಕ್ಕೆ ಬರಬೇಕು, ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಅಂತ ಪೇಚಾಡ್ತಾನೆ ಇರ್ತಾರೆ. ಅದನ್ನು ನಾವು ಕಾಣ್ತೀವಿ ಕೂಡ. ಇಂಥ ಸಂದರ್ಭದಲ್ಲಿ ನಾತಾಜಿರಾವರಂತಹ ಆದರ್ಶವಾದಿಗಳ ಸಾಲಿನಲ್ಲಿ ಕೆಲವರಾದರೂ ಕೂಡ ಮಾದರಿ ಆಗ್ಬೋದಲ್ವಾ? ಬಹುಶಃ ಈ ಕತೆ ನಿಮಗೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.